ಕಾಂಗ್ರೆಸ್ನಲ್ಲಿ ಸದ್ಯ ಕುರ್ಚಿ ಉಳಿಸುವ ಮತ್ತು ಉರುಳಿಸುವ ಆಟ ನಡೀತಾ ಇದೆ. ಮತ್ತೊಂದೆಡೆ ಕ್ಯಾಬಿನೆಟ್ ರೀಶಫಲ್ನ ಬಗ್ಗೆಯೂ ಕೂಡ ಚರ್ಚೆಗಳು ಸಾಗ್ತಾ ಇದೆ. ಈ ಮಧ್ಯೆ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಆಪ್ತ ಬಣದಲ್ಲೇ ಎರಡು ರೀತಿಯ ಅಭಿಪ್ರಾಯಗಳು ಸೃಷ್ಟಿಯಾಗ್ತಾ ಇದ್ದಾವೆ. ಸಿದ್ದರಾಮಯ್ಯ ಮುಂದಿನ ಚುನಾವಣೆಗೆ ಸ್ಪರ್ಧೆ ಮಾಡ್ತೀನಿ ಅಂತ ಹೇಳಿಕೊಂಡಿದ್ರು 2028ಕ್ಕೆ. ಈಗ ಅದೇ ವಿಚಾರವನ್ನು ಅವರ ಆಪ್ತರು ಕೂಡ ಹೇಳಿಕೊಂಡಿದ್ದಾರೆ. ನಮ್ಮ ತಂದೆ ರಾಜಕೀಯ ಕೊನೆಗಾಲದಲ್ಲಿದ್ದಾರೆ ಅಂತ ಯತೀಂದ್ರ ಅವರು ಹೇಳಿಕೊಂಡ್ರು. ಅಹಿಂದ ಅಸ್ತ್ರವನ್ನು ಪ್ರಯೋಗಿಸಿದ್ರು ಮೊನ್ನೆ ಬೆಳಗಾವಿಯಲ್ಲಿ. ಈಗ ಸಿದ್ದರಾಮಯ್ಯ ಟೀಮು ಮತ್ತೊಂದು ಹೊಸ ದಾಳವನ್ನು ಉರುಳಿಸಿದೆ. 2028ಕ್ಕೆ ಸಿದ್ದರಾಮಯ್ಯ ಅವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂತಾದ್ರೆ ಸಿದ್ದರಾಮಯ್ಯ ಸ್ಪರ್ಧೆ ಮಾಡಬೇಕು, ಇದು ನಮ್ಮ ಹಕ್ಕೊತ್ತಾಯ ಅಂತ ಸಿಎಂ ಅವರ ಪರಮಾಪ್ತ ಸಚಿವ ಬೈರತಿ ಸುರೇಶ್ ಮಾತನಾಡಿದ್ದಾರೆ. ಇನ್ನು ಬೈರತಿ ಸುರೇಶ್ ಹೇಳಿದ್ದು ಪಕ್ಷಕ್ಕೆ ಸಿದ್ದರಾಮಯ್ಯ ಅವರ ಸ್ಪರ್ಧೆ ಅನಿವಾರ್ಯ, ಅವರು ಸ್ಪರ್ಧೆ ಮಾಡ್ತಾರೆ ಅಂತ. ಆದ್ರೆ ಸಿದ್ದರಾಮಯ್ಯ ಅವರ ಮತ್ತೊಬ್ಬ ಆಪ್ತ ಸಚಿವ ಡಾಕ್ಟರ್ HC Mahadevappa ಮೊನ್ನೆ ಮಾತನಾಡಿದಾಗ ಪಕ್ಷಕ್ಕೆ ಯಾರೂ ಅನಿವಾರ್ಯ ಅಲ್ಲ ಅಂತ ಮಾತನಾಡಿದ್ರು. ಇಬ್ಬರು ಮಾತನಾಡಿದ್ದ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ರಾಜಕೀಯಕ್ಕೆ ನಿವೃತ್ತಿ ಅನ್ನೋದಿಲ್ವಲ್ಲ, ಸಾರ್ವಜನಿಕ ಜೀವನದಲ್ಲಿ ಇರೋರು ಕೊನೆ ತನಕನೂ ಜನರ ಪರವಾಗಿ ಕೆಲಸ ಮಾಡಲೇಬೇಕು. ಸಾಕಪ್ಪ ನಾವು ರೆಸ್ಟ್ ತಗೋತಿದ್ರೆ ಸಾರ್ವಜನಿಕ ಜೀವನಕ್ಕೆ ಅರ್ಥನೇ ಇಲ್ಲ, ವ್ಯಾಲ್ಯೂನೂ ಇರೋದಿಲ್ಲ.
ಸಿದ್ದರಾಮಯ್ಯನವರು ಕಾಂಗ್ರೆಸ್ ಅನಿವಾರ್ಯ ಅಂತ.
ಯಾರು ಯಾರಿಗೂ ಅನಿವಾರ್ಯ ಇಲ್ಲ. ನಾ ಹೇಳಿದ್ದೀನಿ ಮೊದಲೇ.
ನಿನ್ನೆ ರಾಜಣ್ಣ ಅವರು ಇದಕ್ಕೆ ಒಂದು ಮಾತು, ಹೇಗೆ ಯಡಿಯೂರಪ್ಪನವರು ಬಿಜೆಪಿಗೆ ಅನಿವಾರ್ಯ ಆಗಿದ್ರು, ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಅನಿವಾರ್ಯ ಇರಲೇಬೇಕು, ಚುನಾವಣೆ ಗೆಲ್ಲೇಬೇಕು ಅನ್ನೋದಾದ್ರೆ.
ನೋಡ್ರಿ, ನೀವು ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳಲ್ಲಿ ಪ್ರಬಲವಾಗಿರೋರು. ಯಾರು ಯಾರ ಮೇಲೂ ನಿಂತಿರೋದಿಲ್ಲ ದೇಶ. ಸನ್ನಿವೇಶಗಳು ಹಂಗೆ ಸೃಷ್ಟಿ ಮಾಡ್ತವೆ. ಈಗ ಎಲ್ಲರೂ ಕೂಡಿ ಒಂದು ಸಂಸ್ಥೆಯನ್ನ, ಸಂಘಟನೆಯನ್ನ, ಒಂದು ಚಳುವಳಿನ ಕಟ್ಟಬೇಕು. ಆದರೆ ಇವ್ರಿದ್ರೆ ಆಗುತ್ತೆ, ಇವ್ರು ಇಲ್ಲರಾಗಿರೋದು ಅದು.
ಸಿದ್ದರಾಮಯ್ಯನವರು ಎಲೆಕ್ಷನ್ ನಿಂತ್ಕೊಳ್ಳಲ್ಲ ಅನ್ನೋದೆಲ್ಲ ಸುಳ್ಳು. 28ಕ್ಕೂ ಕಂಟೆಸ್ಟ್ ಮಾಡ್ತಾರೆ ಸಿದ್ದರಾಮಯ್ಯ. ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂದ್ರೆ ಸಿದ್ದರಾಮಯ್ಯ ಅವರು ಕಂಟೆಸ್ಟ್ ಮಾಡಲೇಬೇಕು ಅಂತ ನಾವು ಒತ್ತಾಯ ಪಡ್ತೀವಿ. ಸಿದ್ದರಾಮಯ್ಯನವರು ಎಲೆಕ್ಷನ್ ನಿಂತ್ಕೊಳ್ಳಲ್ಲ ಅನ್ನೋದೆಲ್ಲ ಸುಳ್ಳು. 28ಕ್ಕೂ ಕಂಟೆಸ್ಟ್ ಮಾಡ್ತಾರೆ ಸಿದ್ದರಾಮಯ್ಯ. ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂದ್ರೆ ಸಿದ್ದರಾಮಯ್ಯ ಅವರು ಕಂಟೆಸ್ಟ್ ಮಾಡಲೇಬೇಕು ಅಂತ ನಾವು ಒತ್ತಾಯ ಪಡ್ತೀವಿ. ಸಿದ್ದರಾಮಯ್ಯನವರು ಎಲೆಕ್ಷನ್ ನಿಂತ್ಕೊಳ್ಳಲ್ಲ ಅನ್ನೋದೆಲ್ಲ ಸುಳ್ಳು. 28ಕ್ಕೂ ಕಂಟೆಸ್ಟ್ ಮಾಡ್ತಾರೆ ಸಿದ್ದರಾಮಯ್ಯ. ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೇದಾಗಬೇಕು ಅಂದ್ರೆ ಸಿದ್ದರಾಮಯ್ಯ ಅವರು ಕಂಟೆಸ್ಟ್ ಮಾಡಲೇಬೇಕು ಅಂತ.
ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಮಾರುತೇಶ್ ರೆಡಿ ಇದ್ದಾರೆ. ಮಾರುತೇಶ್, ನನಗೆ ನೆನಪಿದೆ 2018ರ ಎಲೆಕ್ಷನ್ ಅಂತ ಅನ್ಸುತ್ತೆ, ಇದು ನನ್ನ ಕೊನೆ ಎಲೆಕ್ಷನ್ ಅಂತ ಎಲೆಕ್ಷನ್ ಫೈಟ್ ಮಾಡಿದ್ರು ಎರಡು ಕಡೆ ಸ್ಪರ್ಧೆ ಮಾಡಿದಾಗ. ಈಗ ನೋಡಿದ್ರೆ 2028ಕ್ಕೂ ಅವರೇ ಸ್ಪರ್ಧೆ ಮಾಡಬೇಕು ಅಂತ ಅವ್ರ ಬೆಂಬಲಿಗರು ಹೇಳ್ತಾ ಇದ್ದಾರೆ. ಏನ್ ಚರ್ಚೆ ಇದು?
ರಕ್ಷಿತ್, ರಾಜಕಾರಣಿಗಳು ಹಾಗೇನೆ ಮುಂದಿನ ಎಲೆಕ್ಷನ್ ಬರೋ ತನಕ ಈ ಎಲೆಕ್ಷನ್ ಒಂದು ಕೊನೆ ಅಂತಲೇ ಹೇಳೋದು. ಆ ತರದ ಉದಾಹರಣೆಗಳು ಕರ್ನಾಟಕದ ರಾಜಕಾರಣದಲ್ಲಿ ಸಾಕಷ್ಟು ಜನರನ್ನ ನಾವು ನೋಡಿದೀವಿ. ಆದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ 2028ರಲ್ಲೂ ನಾಯಕತ್ವ ವಹಿಸಬೇಕು ಅನ್ನೋದರ ಹಿಂದೆ ಸಿದ್ದರಾಮಯ್ಯನವರು 2028ರ ತನಕ ಮುಂದುವರಿಬೇಕು ಅನ್ನುವಂತಹ ಆ ಅಂಶ ಕೂಡ ಕಾರಣವಾಗಿದೆ ಅನ್ನೋದು ಬಹಳ ಸ್ಪಷ್ಟ. ಸಾಕಷ್ಟು ನಾಯಕರು ಸಿದ್ದರಾಮಯ್ಯನವರ ನಾಯಕತ್ವ ಇಲ್ಲದೆ ಚುನಾವಣೆಗೆ ಹೋಗೋದಕ್ಕೆ ಶಾಸಕರಿಗೂ ಕೂಡ ಭಯ ಇದೆ. ಯಾಕಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಇಡೀ ರಾಜ್ಯಾದ್ಯಂತ ಓಡಾಟ ಮಾಡಿ ಓಟನ್ನ ಕಸಿಯುವಂತ, ಓಟನ್ನ ಪಡೆಯುವಂತ ಸಾಮರ್ಥ್ಯ ಇರ್ತಕ್ಕಂಥ ನಾಯಕರು ಸಿದ್ದರಾಮಯ್ಯನವರು ಹೋದ್ರೆ ಓಟ್ ಬರುತ್ತೆ ಅನ್ನುವ ಕಾರಣಕ್ಕಾಗಿ ಸಾಕಷ್ಟು ಜನ ಅಭ್ಯರ್ಥಿಗಳು ಕಾಂಗ್ರೆಸ್ನವರು ಅವರ ಕ್ಷೇತ್ರಕ್ಕೆ ಕರೆದುಕೊಂಡು ಹೋಗೋದಕ್ಕೆ ಈ ಬಾರಿ ಚುನಾವಣೆಯಲ್ಲೂ ಯಾಪರಿ ದುಂಬಾಲು ಬಿದ್ದಿದ್ರು ಅನ್ನೋದನ್ನು ಕೂಡ ನಾವು ನೋಡಿದೀವಿ. ಹೀಗಾಗಿ ಸಿದ್ದರಾಮಯ್ಯನವರು 2028ರಲ್ಲಿ ಸ್ಪರ್ಧೆ ಮಾಡದೇ ಇದ್ರೆ ಸಾಕಷ್ಟು ಜನರ ಶಾಸಕರ ಭವಿಷ್ಯವೂ ಕೂಡ ಒಂದ್ ರೀತಿ ಡೋಲಾಯಮಾನ ಪರಿಸ್ಥಿತಿಗೆ ಹೋಗುತ್ತೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರ ನಾಯಕತ್ವವನ್ನ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಎರಡು ಕಾರಣ ಇದೆ. ಒಂದು, ತಮ್ಮ ಸ್ವಾಹಿತಾಸಕ್ತಿ ಕೂಡ ಇದೆ. ಇನ್ನೊಂದು ಕಡೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು 2028ರ ತನಕ ಮುಂದುವರಿಬೇಕು. ಯಾಕಂದ್ರೆ 2028ರಲ್ಲೂ ಕೂಡ ಅವರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಿದ್ರೆ ಕಾಂಗ್ರೆಸ್ಗೆ ದೊಡ್ಡ ಮಟ್ಟದ ಲಾಭ ಅಂತೂ ಇದ್ದೇ ಇದೆ. ಆ ಕಾರಣಕ್ಕಾಗಿ ಬಹುತೇಕ ಸಚಿವರುಗಳು, ಶಾಸಕರು ಸಿದ್ದರಾಮಯ್ಯ ಅವರ ನಾಯಕತ್ವವನ್ನ ಬೆಂಬಲಿಸ್ತಾ ಇದ್ದಾರೆ. ಅವರೇ ಇರಬೇಕು, 2028ಕ್ಕೂ ಕೂಡ ಅವರೇ ನೇತೃತ್ವವನ್ನು ವಹಿಸಬೇಕು ಅನ್ನುವಂತ ಮಾತನ್ನು ಕೂಡ ಹೇಳ್ತಿದ್ದಾರೆ. ಸ್ವಯಂ ಸಿದ್ದರಾಮಯ್ಯನವರ ಅಭಿಪ್ರಾಯವನ್ನ ಹೇಳದೇ ಇದ್ರು ಕೂಡ ಶಾಸಕರು, ಬೆಂಬಲಿಗರು, ಕಾರ್ಯಕರ್ತರ ಒತ್ತಾಯದಿಂದ ನಾನು ಸ್ಪರ್ಧೆ ಮಾಡಬೇಕಾಗುತ್ತೆ ಅನ್ನುವಂಥದ್ದನ್ನು ಕೂಡ ಕೊನೆಗಳಿಗೆಲ್ಲ ಘೋಷಣೆ ಮಾಡತಕ್ಕಂಥದ್ದಿದೆ. ಸೊ ಈ ಹಿಂದೆ ಕೂಡ ಅದೇ ರೀತಿಯಂತ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ ರಕ್ಷತ್. ಹಾಗಾಗಿ ಸಿದ್ದರಾಮಯ್ಯನವರ ನಾಯಕತ್ವ ಕಾಂಗ್ರೆಸ್ನ ಪಾಲಿಗೂ ಅನಿವಾರ್ಯ, ಕಾಂಗ್ರೆಸ್ ಶಾಸಕರ ಪಾಲಿಗೂ 2028ರ ಚುನಾವಣೆಯಿಂದ ಅನಿವಾರ್ಯ ಅನ್ನೋದಂತೂ ಬಹಳ ಸ್ಪಷ್ಟ Rakshit.
Okay, thank you Marutesh ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.